ಏನಪ್ಪ ಕುಳ್ಳ ಸಮಾಚಾರ? ಆರಾಮಾಗಿ ಬಂದು ಕೂತ್ಕೊಬಿಟ್ಟಿದ್ದಿ?
ಏ, ಹಸಾಕ್ ಮೈಸದ ಅನ್ಕ ಬಂದೆ. ವಾತಾವರಣದಿಂದ ಕಟ್ಟಾಕೊಂಡ ಯಾಕೋ ಬಿಸಿಲು ಜಾಸ್ತಿ ಐತಲ್ಲ ತಾಳು. ಹೊಸ್ ಕಡೆ ಹೊಸಿ ತಂಪಾಗಂಟ ನೆರಳಲ್ಲಿ ಕಟ್ಟಾಕ್ಬಿಡೋಣ ಅಂದ್ಬಿಟ್ಟು ಕಟ್ಟಾಕ್ಬಿಟ್ಟು ಬಂದು ಕೂತೀವಿ. ಭಾರಿ ಬಿಸಿಲು ಅಲ್ವಾ ಇವತ್ತು?
ಉಂಕನಪ್ಪ, ಏನು ಕೂತ್ಕೊಳಕ್ಕಾಗದ? ನತ್ತಿ ಎಲ್ಲ ಏನು ಸುಡ್ತಾ ಕೂತದೆ. ಅದಕ್ಕೆ ತಾಳು ಇಲ್ಲ ನಳ್ಳಿಗಿಳಿದ್ರೆ ಅವು ಕೂತ್ಕೊಳ್ಳೋದ ಅನ್ಬಿಟ್ಟು ಬಂದೆ. ನೀನು ನೋಡಿ ಇಲ್ಲೇ ಕೂತಿದ್ದಲ್ಲ, ಇಲ್ಲೇ ಬಂದು ಕೂತ್ಕೊಂಡೆ ಕತೆ.
ಏನಣ್ಣ, ಊಟ ಗಿಟ ಮಾಡ್ಕೊಂಬಂದ?
ಏ ನಾನಿಲ್ಲಪ್ಪ, ಮಧ್ಯಾಹ್ನದ ಉಣ್ಣಕ್ಕಿಲ್ಲ ಕತೆ. ಒತ್ತಾರೆ ಒಂದ್ಸರಿ, ಸಂಜೆ ಹೊತ್ತು ಒಂದ್ಸರಿ ಅಷ್ಟೇ. ನೀನುಂಡ?
ಏ, ಇಲ್ಲ ಕಣಣ್ಣ, ಅವ್ವನರ್ವೆ ಅಮ್ಮನರ್ವೆ ಮಧ್ಯಾಹ್ನ ತತ್ತೀನಿ ಊಟವ ಅಂತ ಹೇಳದೆ. ತಂದ್ಗಿಂದದ ಏನೋ ಕಣಯ್ಯ, ತಂದರೇನೋ ಆಮೇಲೆ. ಅಣ್ಣ, ಊಟ ಉಣ್ಕೊ ಹೋಗುವಂತೆ ಕೂತ್ಕೋ.
ಏ ಊಟ ಗೀಟ ಏನು ಬೇಡ ಕತೆ. ನಿಮ್ಮ ಅಪ್ಪ ಎಲ್ಲೋದ?
ಗೊಬ್ಬರ ತರಬೇಕಾಯ್ತು ಹೊಸಿಯ. ಗೊಬ್ಬರ ತಗೊಬತ್ತೀನಿ ತಾಳು ಅಂದ್ಬಿಟ್ಟು ಹಂಗೆ ಹೋಗದೆ.
ಅಲ್ಲ, ನೀನೇ ಒಯ್ತಿಲ್ವಾ?
ಏ, ನಾನೇ ಹೋಗೋದ ಅನ್ಕೊಂಡಿದ್ದೆ. ಹೋಸರಿ ಗೊಬ್ಬರ ತಗೊಂಡ್ವಲ್ಲ, ಆಗ ವಾಪಸ್ ಚೇಂಜ್ ಕೊಡ್ನಿಲ್ಲ. ಅಪ್ಪ ಹೋಗಿತ್ತಲ್ಲ, ಚೇಂಜ್ ಇಸ್ಕೊಬಂದಿತ್ತಿಲ್ಲ. ತಾಳು ಹೊಸಿ ಚೇಂಜ್ ಇತ್ತಲ್ಲ, ಅದನ್ನ ಇಡಿಸ್ಬಿಟ್ಟು ನಿಮಗೆ ಕೊಟ್ಬಿಟ್ಟು ತಗೊಬತ್ತೀನಿ ಅನ್ಕೊಂಡು ಅಪ್ಪನೇ ಹೋಗದೆ.
ಎಲ್ಲಿ ಇವನ ಗೊಬ್ಬರ ಸಿದ್ದವನಲ್ಲ ಅವನ?
ಹಿಂಕರಣ ಅವನೇ.
ಏ ಅವ್ನ ಅಂಗಡಿಗೆ ಹೋಗ್ಬೇಡಿ, ಚೆನ್ನಾಗಿರೋ ಕೊಡಕ್ಕಿಲ್ಲ, ಎಲ್ಲ ಲೋಕಲ್ ಕೊಡ್ತಾನೆ. ಕಾಸು ಮಾತ್ರ ಹೆಚ್ಚೆಚ್ಚಾಗೆ ಬೇಕು ಲೋಕಲು. ಆಮೇಲೆ ಒಂದು 500 ರೂಪಾಯಿ ತಗೋ ಕೊಟ್ರೆ ಒಂದು 200-300 ರೂಪಾಯಿ ಔಷಧಿ ತಗೊಂಡ್ರೆ ಇನ್ನು ಚೇಂಜ್ ಕೊಡೋದ ಅನ್ನಕ್ಕಿಲ್ಲ. ನೀವು ಇನ್ನೊಂದು ಸ್ವಲ್ಪ ಬರ್ತಿದ್ದೀರಲ್ಲ ಅವಾಗ ಕೊಡ್ತೀನಿ, ಇಲ್ಲ ಇದು ಏನಾದ್ರು ತಗೊಬಿಡಿ, ಚೇಂಜ್ ಇಲ್ಲ ಚಿಲ್ಲರೆ ಇಲ್ಲ ಅನ್ಕೊಂಡು ನಾಟಕ ಹಾಕ್ತಾನೆ ಕಣಪ್ಪ. ನನಗೂ ಸಾಕು ಸಾಕು ಹೋಗ್ಬಿಟ್ಟದೆ. ಓದೋದಾಗ್ಲಿಲ್ಲವ, ಅದೇ ಕಾರಣ ಹೇಳ್ಕೊಂಡು ಕೂತ್ಕೊಬಿಡ್ತಾನೆ. ಇನ್ನೊಂದ್ಸಲ ಹೋಗೋದೇ ಬೇಡ ಅನ್ಕೊಂಡ್ರೆ ಈ ಸಲ ಏನಾದ್ರು ತಗೊಂಬರಕ್ಕೆ ಹೋಯ್ತೀವಿ ತಾಳು, ಹಳೇದು ಚೇಂಜ್ ಇರ್ತದಲ್ಲ ಅಂತ. ಇನ್ನು 300 ರೂಪಾಯಿ ಏನಾದ್ರು ಔಷಧಿ ಕೊಡು ಅಂದ್ರೆ 300 ರೂಪಾಯಿ ತಗೊಳ್ಳೋಣ, 350 ರೂಪಾಯಿ 400 ರೂಪಾಯಿ ಅಂತ ಹೇಳ್ಬಿಡ್ತಾನೆ. ಹಾಗಿನ್ನು ನಾವೇ ಕೊಡ್ಬೇಕಾಯ್ತದ ಕಾಸ. ಆಗ ಚಿಲ್ಲರೆ ವಾಪಸ್ ಕೊಡೋಕಿಲ್ಲ. ಇಲ್ಲ ಹೋಸಲ್ ಚಿಲ್ಲರೆ ಅಂದ್ರೆ ಅದಕ್ಕೆ ಏನಾದ್ರು ಕೊಡಪ್ಪ ಅಂದ್ರೆ ಎದ್ದ ತಕ್ಷಣ ಬೋಣಿ ಮಾಡ್ಕೊಂಡಲ್ಲ ಅದು ಇದು ಅಂತ ಕಾರಣ ಹೇಳ್ತಾನೆ.
ಏ ವ್ಯಾಪಾರ ಆಗ್ಬೇಕಲ್ಲಣ್ಣ, ಅದಕ್ಕೆ ಏನಾರು ಇಡ್ಡೆ ಗಿಡ್ಡೆ ಉಪಾಯ ಗಿಪಾಯ ಮಾಡ್ತಾರೆ. ಔಷಧಿ ಗೊಬ್ಬರ ಎಲ್ಲ ಚೆನ್ನಾಗ್ಯಾವೆ, ಆದರೆ ಈ ಥರ ಚೇಂಜ್ ಗಿಂಜ್ ಕೊಡೋಕ್ಕಿಲ್ಲ. ಅದಕ್ಕೆ ಇಡಿಸ್ಬಿಡೋದು ಕೊಟ್ಟಿರೋ ದುಡ್ಡೇ. ಇನ್ನೇನು ಮಾಡೋದು, ವ್ಯಾಪಾರ ಮಾಡೋರು ಹಂಗೆ ಅಲ್ವಾ?
ಹ್ಞೂ ಕಣಪ್ಪ, ಹಂಗೆ ಕಣ. ನಮ್ಮಂಗಿದ್ರೆ ಆದದ ಹೊಸಿ ಚುರುಕು ಪರ್ಕು ಇರಬೇಕು. ಇನ್ನೇನು ಮದುವೆ ಇಷ್ಟು ವರ್ಷ ಆಯಿತು, ಮಕ್ಳಿದ್ದಾವೋ ಇಲ್ವೋ?
ಏ ಮದುವೆಗೆ ಒಂದು ವರ್ಷ ಆಗದೆ ಈಗೇನು ಮಾಡಕ್ಕೆ ಮಕ್ಕಳು? ಇನ್ನೊಂದು 2 ವರ್ಷ ಆಗಲಿ ತಗೋ.
ನಿಮ್ಮ ಅಣ್ಣಿಗಿಳಿದಿರ್ಗೆ?
ಯಾವಾಗೂ ಇಲ್ಲ. ಎರಡನೇದಕ್ಕೆ ಈಗ ಬಿಮ್ಮನ್ಸೆ.
ಮದುವೆ ಆಗಿ ಭಾರಿ ವರ್ಷ ಆಯ್ತು ಅಲ್ವಾ?
ಭಾರಿ ವರ್ಷ ಏನೋ ಆಯಿತು. ಏನೋ ಭಗವಂತ ಕೊಡೋಕೆನೂ ಕಂಡ್ಬಿಟ್ಟಿಲ್ಲ ಅನ್ನಂಗೆ ನಿಧಾನವಾಗಿ ಕೊಟ್ಟು ತಗೊಳ್ಳಿ.
ಮನೆದಕ್ಕೆಲ್ಲ ಚೆನ್ನಾಗಿದ್ದಾರೆ? ಹೆಂಗಿದರು ನಿಮ್ಮವ್ವ? ನಿಮ್ಮವ್ವ ಹೆಂಗಿದದು? ಕಿವುಡಕ ಸುಮಾರು ದಿವಸ ಆಯ್ತು ನೋಡೇ ಇಲ್ಲ ನಾನುವೇ. ಕಿವುಡಕ್ಕೂ ನೋಡಿಲ್ಲ, ನಿಮ್ಮವ್ವ ಲಕ್ಷ್ಮಿನೂ ನೋಡಿಲ್ಲ. ಎಲ್ಲ ಹೆಂಗಿದರು? ಮಾಲೆ ಹೆಂಗಿದಳು?
ಯಾವ್ರಿಗೇನೋ ಎಲ್ಲ ಚೆನ್ನಾಗವ್ರೆ.
ಹೊಲ್ದಿಗ್ ಬಂದೇ ಇಲ್ವಲ್ಲ ಕಿವುಡಕ್ಕನುವೆ ನಿಮ್ಮವ್ವನುವೆ? ಭಾರಿ ದಿನ ಆಯ್ತು ಈಗ ಕಾಣಿಸ್ಕೊಂಡೇ ಇಲ್ಲ.
ಏ ಆಗಾಗ ಬರ್ತಾ ಇರ್ತಾರೆ. ಇದೇ ಪಾರ್ತಿ ಬಾಣ್ತಿ ಅಲ್ವಾ, ಬಾಣ್ಗಿರ್ತನ ಮಾಡ್ಬೇಕಲ್ಲ, ಅದು ಕೆಟ್ಟಿಲ್ಲ ಅವ್ರೆ. ಇನ್ನು ಸ್ವಲ್ಪ ದಿವಸ ಅವಳು ಹೋಯ್ತಾಳೆ ಗಂಡನ ಮನೆಗೆ. ಅದಾಗ್ಬಿಟ್ರೆ ಇನ್ನೇನು ಕೆಲಸ, ಇನ್ನೇನು ಇರೋಕ್ಕಿಲ್ಲ. ಆಮೇಲೆ ಬರ್ತಾರಂತೆ. ಇನ್ನೇನ ನಿಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರ? ನಿನ್ನ ಮಗ ಹೆಂಗಿದನು?
ಅಯ್ಯೋ, ಅವನ ಕತೆ ಯಾಕೆ ಕೇಳಿ ತಕೋ.
ಏನು ಮಗ್ಗಿದ್ರೆ ಏನೂ ಇಲ್ವಾ?
ಅದನ್ನೇ ಯಾಕೆ ಕೇಳೋದ ಅಂತ ಮರ್ತ್ಬಿಟ್ಟೆ ನೋಡು. ಎಲ್ಲಾರು ನಿಂಗೆ ಗೊತ್ತಿರೋದು ಯಾವ್ದಾದ್ರು ಒಂದು ಹೆಣ್ಣು ಗಿಣ್ಣಿದ್ರೆ ತೋರ್ಸು. ಬಡವ್ರ ಮನೆ ಹೆಣ್ಣಾದ್ರೂ ಸಿಕ್ಕಿಲ್ಲ, ಸುಮಾರಾಗಿರ್ಲಿ.
ಸುಮಾರು ತೆಳಗೆ ಬೆಳಗ್ಗೆ ಇದ್ರೆ ಸಾಕು ಕತೆ, ಯಾರು ಇದ್ರೆ ನೋಡು.
ಏ ಹೋಗೋಣ, ಕಲ್ಸ್ಕಿಸ್ಬಿಟ್ಟು. ಅಲ್ಲ, ಚೆನ್ನಾಗಿರೋಕೆ ಕೊಡೋದು ಕಷ್ಟ. ನಿನ್ನ ಮಗ ತಿರ್ಕೊಂಡು ಬೀದಿ ತಿರ್ಕೊಂಡು ನಿಂತವ್ನೆ, ಬೇಜಾರು ಮಾಡ್ಕೋಬೇಡ, ಹಿಂಗಂತಾಳೆ ಹಿಂಗಂತಾನಲ್ಲ ಈ ಕುಳ್ಳ ಅಂತ. ಅವ್ನು ನೋಡಿದ್ರೆ ಕೆಲ್ಸಕ್ಕೆ ಹೋಯ್ಕಿಲ್ಲ, ಬದುಕೋಯ್ಕಿಲ್ಲ, ಬೀದಿಲಿ ತಿರ್ಕೊಂಡು ನಿಂತವ್ನೆ. ಸುಮ್ಮನೆ ತೋರಿಸ್ಬಿಟ್ಟು ಎಣ್ಣೆಕ್ಲ ಅವ್ರ ಜೀವನ ಹಾಳು ಮಾಡ್ಕೊಳ್ಳೋದ? ನಮ್ಮ ಅಕ್ಕ ತಂಗಿರಂಗೆ ತಾನೆ ಅವನಿವೇ. ಕೆಲಸ ಕೆಲಸ ಬದುಕಿಗೆ ಹೋದ್ರೆ ಹೆಂಗೋ ಮಾಡ್ಬೋದು. ಒಂದು ದಿವಸ ಹೋದ್ರೆ 12 ದಿವಸ ಕೆಲ್ಸಕ್ಕೆ ಹೋಯ್ಕಿಲ್ಲ, ಹಿಂಗೆ ಆಡ್ತಾ ನಿಂತವ್ನೆ. ಹೆಂಗೆ ತೋರ್ಸೋದು ಹೇಳು? ಯಾವ ಧೈರ್ಯದ ಮೇಲೆ ತೋರ್ಸೋದಣ್ಣ? ಆಮೇಲೆ ಗೊತ್ತಿದ್ದು ಗೊತ್ತಿದ್ದುವೆ ಒಂದು ಹೆಣ್ಣು ಜೀವನ ಹಾಳು ಮಾಡ್ದಂಗೆ ಕಿಲ್ವಾ?
ಅಯ್ಯೋ, ಏನು ಮಾಡೋದು ಮಗ ಕುಳ್ಳ, ಏನು ಮಾಡೋದು ಬಂದ್ಬಿಟ್ಟು ಹಂಗೆ ಬಿಟ್ಬಿಡಕ್ಕಾಗದ? ಹಂಗುವೆ 24 25 ವರ್ಷ ಆಯ್ತಾ ಬತ್ತು. ಇನ್ನೆಷ್ಟು ದಿವಸ ಹಂಗೆ ಅವೇ ಒಂದು ಗೆಡ್ತೀಯ ಅಂತ ಗಂಟಾಕ್ಬಿಡದ ಒಂದು ಹೆಣ್ಣು ತಂದು ಅಂತ ಮಾಡ್ತಾವಿ. ಹೇಳಿದ ಮಾತನೇ ಕೇಳಕ್ಕಿಲ್ಲ ನೋಡು. ಕಷ್ಟಪಟ್ಟು ಆಗಿಂದ ಗೇಯ್ದು ಸಂಕೀರ್ಪನೆ ಮಾಡಿದೆ. ಈಗಲೂ ಹೊಸ ಗೇಗಿ ಕಣ್ಣು ಮಡಿಕೊಂಡು ಆಯ್ಕಿಲ್ವಾ? ಹೋಯ್ತಾನೆ ಭಟ್ರು ಕೆಲಸಕ್ಕೆ, ವಾರಕ್ಕೂ ಒಂದೋ ತಿಂಗಳಿಗೋ ಎರಡಕ್ಕೂ ಹೋಯ್ತಾನೆ. ಹೋಗ್ಬಿಟ್ಟು ಏನು ಕೆಲಸಕ್ಕೆ ಇಲ್ಲ, ಅದು ಮಾಡ್ಬಿಟ್ಟು ನಿಂತ್ಕೊತಾನೆ. 2-2 ಸಾವಿರ ರೂಪಾಯಿ. ಹಾಂ, ಭುಜದಲ್ಲಿ ಬಲ ಇರೋ ಗಂಡಸು ತಿಂಗ್ಳಿಗೆ ಒಂದು 4,000 ತಂದರೆ ಸಾಕ? ಅಚ್ಚುಕಟ್ಟಾಗಿ ದುಡಿಬೇಕು, 4 ದಿವಸ ಕುತ್ಕೊಂಡು ತಿನ್ನಬೇಕು. ಹಂಗಿಲ್ಲ, ಏನು ಮಾಡೋದು? ಹೇಳಿದ ಮಾತು ಕೇಳ್ತಿಲ್ಲ, ಕತೆನೂ ಕೇಳ್ತಿಲ್ಲ. ನೋಡದ ಒಂದು ಹೆಣ್ಣಾರು ತಂದು ಮದುವೆ ಮಾಡಿದ್ರೆ ಸರಿಗಿರಿ ಅದನೋ ಏನೋ ಅಂತ ನೋಡ್ತಾವಿ.
ಅಣ್ಣ, ಅದೇ ನಿಮ್ಮ ದೊಡ್ಡ ಮಗಳವಳಲ್ಲ, ಅವ್ರ ಮಗಳದೇ ಒಂದು ಹೆಣ್ಣದೇ, ಅದನ್ನೇ ನನ್ನ ಮಗನ ತಂದ್ಕತೀನಿ ಅಂತಿದ್ದಲ್ಲ, ಏನಾಯಿತು?
ಅಯ್ಯೋ, ನೀನು ಹೇಳಂಗೆ ಯಾಕನಪ್ಪ, ಏನು ಕೊಟ್ಟಾಳ ಅವಳು ಅನ್ಕೊಂಡಿದ್ದೋ ನನ್ನ ಮಗಂದೇ ಮಾಡ್ಕೊಳ್ಳೋದ ಅಂತ. ಅವಳು ನೋಡಿದ್ರೆ ಮಾತನ್ನೇ ಬದಲಾಯಿಸ್ಬಿಡೋದ, ವರ್ಷನೇ ಬದಲಾಯಿಸ್ಬಿಟ್ಲು. ಹೆಣ್ಣು ಗಂಡ ಹೆಣ್ಣ ಕೇಳ್ತಾರೆ ನನ್ನ ಮಗನ್ಗೆ ಅಂದ್ಬಿಟ್ಟು ಮಾತನ್ನೇ ಮಾತಾಡ್ತಾ ಇಲ್ಲ ಈಗ. ಸರಿ ಮಾತಾಡ್ತಿಲ್ಲ, ಕತೆ ಹೇಳ್ತಾ ಇಲ್ಲ. ಈಗ ಹೇಳ್ತಾನೆ, ನಿನ್ನ ಮಗ ಬೀದಿ ತಿರ್ಕೊಂಡು ನಿಂತವನೆ, ನನ್ನ ಮಗಳು ಕೊಟ್ಬಿಟ್ಟು ಕೂಲಿ ಕಂಬ ಕಳ್ಸೋಣ, ಗಿಡ ನಾನು ಸಾಕಿವಿ, ಗಿಡಗಳ ಕೊಡೋಣ ಅಂತ. ತಮ್ಮ ಅನ್ನ ಅವ್ನ ಕರುಣೆ ಇಲ್ಲ ಕಣಪ್ಪ, ಕೊಡಕ್ಕಿಲ್ಲ ಅಂದ್ಬಿಟ್ಲು. ಈ ಸುಮಾರು ಸಲ ನಾವೇ ಕೇಳ್ದು, ಹಂಗೆಲ್ಲ ಅನ್ಕೋಬೇಡ, ಕೊಡು, ಅಚ್ಚುಕಟ್ಟಾಗಿ ಮಡಿಕತ್ತೀವಿ, ನಾನು ನಿಮ್ಮ ಮಗನು ಇಲ್ವಾ ಅಂತ ಕೇಳಲಿಲ್ಲ ಅವಳು. ಅಲ್ಲಿ ನೀನೇನಿದ್ದಿ, ನಿಮ್ಗೇನು ವಯಸ್ಸಾಯಿತು, ಗಂಡ ಮುಖ್ಯ ಅನ್ಕೊಂಡು ಅವಳುವೆ ಏನಾದ್ರು ಇದು ಮಾತಾಡ್ತಾಳೆ. ಅದಕ್ಕೆ ಯಾಕೆ ಬೇಕು, ಕೊಡಲ್ಲ ಅಂದರೆ ಕೊಡಲ್ಲ, ಬುಟ್ಟಾಕು ಅಂತ ಸುಮ್ಮನೆ ಅದು. ನಾವು ಹಬ್ಬ ಗಿಬ್ಬಕ್ಕೆಲ್ಲ ಕರಿತೀವಿ, ಹೆಣ್ಣು ಕೊಡ್ತಾರೆ ಸಿಕ್ಕಿಲ್ಲ, ಬಾ ಅಚ್ಚುಕಟ್ಟಾಗಿ ಹಬ್ಬ ಗಿಬ್ಬ ಮಾಡ್ಕೊಂಡು ಹೋಗುವಂತ. ಏನೋ ಬರೋಕಿಲ್ಲ. ಅವಳು ಅದೇ ಮಾತು ಅಂದಿದ್ದು, ನಿಮ್ಮ ಮಗ ಹಂಗೆ ತಿರ್ಕೊಂಡು ನಿಂತವನೆ, ಅವ್ನಿಗೆ ಕೊಡೋದು ಹೆಣ್ಣ, ಕೆಲಸ ಕೆಲಸ ಮಾಡಿದ್ರೆ ಏನೋ ನೋಡ್ಬೋದಾಗಿತ್ತು ಅಂತ. ಆಗಲೂ ಸಣ್ಣದ್ರಿಂದ ನಂಗೆ ಅನ್ಕೊಂಡಿದ್ದು ಹೆಂಗಿರುವೆ ಸರಿ ಆಯ್ತದೆ. ಅವಳಿಗೂ ಒಂದು 18 ವರ್ಷ 17 18 ವರ್ಷ ಆಗದೆ ನನ್ನ ಮಗಳಿಗೂ ಮಾಡ್ಕೊಳ್ಳೋದ ಅನ್ಕೊಂಡು ಭಾರಿ ಆಸೆಗಿತ್ತು. ನನ್ನ ಮೊಮ್ಮಗು, ನನ್ನ ಮಗನೂ ಆಸೆಗಿದ್ದ ನನ್ನ ಮೊಮ್ಮಗಳು ಮಾಡ್ಕೊಳ್ಳೋಕ್ಕೆ. ಅವನು ಸೋಂಬೇರಿ ಬಡ್ಡಿ ಇದ್ದ, ಒಬ್ಬನೇ ಮಗ ಒಬ್ಬನೇ ಮಗ ಅಂತ ಸಾಕ್ಬಿಟ್ಟು ಚೆನ್ನಾಗಿ. ಅವನು ನೋಡ್ರೆ ಹಿಂಗೆ ತ್ರೀಕ ನಿಂತವೆ. ಯಾರು ಏನು ಕೊಟ್ಟರು? ನನ್ನ ಮಗಳೇ ಕೊಡ್ನಿಲ್ಲ. ಅದಕ್ಕೆ ಒಂದು ಅಚ್ಚುಕಟ್ಟಾಗಿ ಹೇಳ್ತಾರೆ, ಮದುವೆ ಮಾಡಿಬಿಟ್ರೆ ಜವಾಬ್ದಾರಿ ಬಂದಮೇಲೆ ಏನಾದ್ರು ಮಾಡ್ಬಿಟ್ಕೊಂಡು ಹೋದನ ಅಂತ ನೋಡ್ತಾವೆ.
ಏನೋ ಹಿಂಗೆ ಮಾತು ಮಾತ್ರ ಮಾತಾಡೋಕೆ ಹೋಗ್ಬೇಡ ಕಣಣ್ಣ, ಹಂಗಾದ್ರೆ ಭಾರಿ ಕಷ್ಟ ಆಯ್ತದೆ. ಅಲ್ಲ, ಹಂಗನ್ಬಿಟ್ಟು ಕೆಲಸ ಕೆಲಸ ಮಾಡಿದ್ರೆ ಒಂದು 8 ದಿನ ಹಾಳಾಯ್ತಿಲ್ವ? ಮೊದಲು ಬುದ್ಧಿ ಗಿದ್ದಿವಾದ ಹೇಳಿ ಕೆಲಸ ಕೆಲಸ ಕಳಿಸಿ ಹೊಸ ಕಷ್ಟ ಸಂಪಾದನೆ ಮಾಡಲಿ. ಈಗ 25 26 ವರ್ಷ ಅಂತಿದ್ದಿ, ಈಗ ಭಾರಿ ವಯಸ್ಸಾಗಿರ್ತದೆ. ಇನ್ನೊಂದು 30 ವರ್ಷಕ್ಕೆ ಮದುವೆ ಆದರೂ ಆಯ್ತದೆ. ಅಚ್ಚುಕಟ್ಟಾಗಿ ನಾನು 4 ವರ್ಷ ಹಾಕಿ 5 ಪೈದು ಸಂಪಾದನೆ ಮಾಡಿ ಮಡಿಕೊಂತನ್ನು.
ಎಲ್ಲ ಕಣಪ್ಪ, ಈಗ ಏನು ಕಡಿಮೆ ಆಗಿರೋದು? ಒಂದು ಅಚ್ಚುಕಟ್ಟಾಗಿರೋ ಮನೆ ಅದೇ, ಒಂದು 2 ಎಕರೆ ಹೊಲ ಅದೇ, 1 ಎಕರೆ ತೋಟ ಅದೇ, ಹೊಸ್ಕಡಗ ಇನ್ನೇನು ಬೇಕು?
ಅಲ್ಲ ಕಣಣ್ಣ, ಈ ಕಾಲದಲ್ಲಿ ಕೇಳಾರ ಆಸ್ತಿ ಪಾಸ್ತಿ ಅಲ್ಲವ, ಕೆಲಸ ನೋಡ್ತಾರೆ ಕಣಣ್ಣ. ಇಲ್ಲ ಜೋರಾಗಿರ್ಬೇಕು ಆಸ್ತಿ.
ಇಲ್ಲ, ಸುಮಾರಾಗಿ ಏನಂತಾರೆ ನಮ್ಮಂತವ್ರನ್ನೆಲ್ಲ ನೋಡೋರೆ ಭಾರಿ ಜೋರಾಗಿರ್ಬೇಕು, ಇಲ್ಲ ಒಂದು ಗೌರ್ಮೆಂಟ್ ಕೆಲಸ ಇರ್ಬೇಕು, ಕೊನೆ ಪಕ್ಷ ಒಂದು ಕಂಪ್ನಿಲಾರು ಹೊಚ್ಕಡೆಗಿರೋ ಕೆಲಸ ಕೇಳ್ತಾರೆ. ಅದನ್ನೆಲ್ಲ ಬಿಟ್ಟಾಕು. ಎಲ್ಲ ಮಾತಾಡ್ಕೊತಿದ್ರು. ನಿನ್ನ ಮಗ ಯಾರೋ ಹೆಣ್ಣು ಇಷ್ಟಪಡ್ತಿದ್ದಾನಂತಲ್ಲ.
ನಮಗೂ ಗೊತ್ತಿಲ್ಲ ಕಣಪ್ಪ, ಊರಲ್ಲೆಲ್ಲ ಬಂದು ಮಾತಾಡ್ಕೊತಾ ಕೂತವ್ರೆ. ಏ ಯಾರು ಮಾತಾಡ್ತಾ ಕೇಳೋದು? ಬಡ್ಡಿ ಅದನ್ನ ಕೇಳಿದ್ರೆ ಮಾತೇ ಎತ್ತಕ್ಕಿಲ್ಲ. ನಮ್ಮ ಹೊಟ್ಟೆ ಅಂತಿದ್ದು ಇಷ್ಟಪಟ್ಟಿದ್ದಾನಂತೆ, ಏನು ಮಾಡೋದು ಬೇಡ ಅನ್ಕೊಂಡು ಇವಿಯ ಎಣ್ಣ. ನಾನಂತೂ ಆ ಹೆಣ್ಣು ನೋಡಿಲ್ಲ, ಏನು ನೋಡಿಲ್ಲ. ಅವ್ರು ಹೆಂಗಂತಿದ್ದು ಅವನ ಬಾಯಲ್ಲಿ ಕೇಳಿಲ್ಲ.
ಅಲ್ಲ, ಆ ಎಣ್ಣೆ ಮದುವೆ ಮಾಡಿಕೊಟ್ಟಿದ್ರೆ ಹೆಣ್ಣು ಹೆಂಗು ಇಷ್ಟಪಡ್ತದಲ್ಲ, ಆಯ್ತಿತ್ತು ತಾನೇ? ಮನ್ಗಿನಿಗೆ ಹೋಗಿ ಮಾತಾಡಿದ್ರೆ ಆಯ್ತಿತ್ತಿಲ್ವಾ? ಸುಮ್ಮನೆ ಆ ಹೆಣ್ಣು ಬೇರೆ ನ್ಯಾಯ ಮಾಡ್ಬಿಟ್ಟು ಬೇರೆ ಹೆಣ್ಣು ತಂದು ಮದುವೆ ಮಾಡಿ, ಈ ಹೆಣ್ಗೂ ನ್ಯಾಯ, ಆ ಹೆಣ್ಗೂ ನ್ಯಾಯ. ಅದ್ರ ಬದಲು ಮದುವೆ ಮಾಡಿ ಕಳ್ಸಿದ್ರೆ ಆಯ್ತಿದ್ದಿಲ್ವಾ? ಈ ಕಾಲದಲ್ಲಿ ಇದೆಲ್ಲ ಮಾಮೂಲಿ ಅಲ್ವಾ?
ಏ ಹಂಗಲ್ಲ ಕಣಪ್ಪ, ಹಳ್ಳಿ ಜನ ನಾವು, ಕುಲ ಜಾತಿ ಗೋತ್ರ ಪಾತ್ರ ನೋಡೋರು. ಹೆಣ್ಣು ನಮ್ಮ ಜಾತಿ ಅಲ್ವಂತೆ, ಬೇರೆ ಜಾತಿ ಅಂತೆ, ನಮಗಿಂತ ಬೇರೆ ಜಾತಿನೇ ಅಂತೆ. ಆದರೆ ಮಾಡ್ಕೋಬೇಕಾದದ ಅದು ಅಲ್ದೇ ಅವ್ರ ಮನೆಯವ್ರು ಒಪ್ಪಾರೆ. ಏ ಸುಮ್ಮನಿರು, ಅಚ್ಚುಕಟ್ಟಾಗಿ ಮರ್ಯಾದೆಯಾಗಿ ಯಾವ್ದಾದ್ರು ಒಂದು ಹೆಣ್ಣು ಮಾಡ್ಕೊಳ್ಳೋದು ಇಲ್ಲಿ ಅಂತ ನಾವು.
ನೀವು ಹಿಂಗೆ ಅನ್ಕೊ ಕೂತ್ಕೊಳ್ಳಿ, ಅವನು ಪ್ರೀತಿ ಪ್ರೇಮ ಅಂತ ಸುತ್ತಾಡ್ಕೊಂಡಿರ್ಲಿ. ಏನೋ ಮದುವೆ ಮಾಡ್ಬೇಕು ಮದುವೆ ಮಾಡಬೇಕು ಅಂತ ಇದ್ದೀರಲ್ಲ, ಆ ಎಣ್ಣೆ ತಂದು ಮದುವೆ ಮಾಡಿಬಿಟ್ಟು ಜವಾಬ್ದಾರಿ ಓಡಿಸ್ಬಿಟ್ಟು ಕೆಲಸ ಕೆಲಸ ಕಳಿಸಿ. ಇಲ್ಲ ಹೇಳಿ, ಇನ್ನು 4 ವರ್ಷ ಮದುವೆ ಮಾಡೋಕ್ಕಾಯ್ತದೆ ಆ ಎಣ್ಣೆಯ? ಕೆಲಸ ಕೆಲಸ ಮಾಡ್ಕೊಂಡು ನಿನ್ನ ಕಾಲಲ್ಲಿ ನೀನು ನಿಂತ್ಕೊ ಅಂತ. ಅದು ಇಲ್ಲ ಇದು ಇಲ್ಲ, ಫೋನ್ ಗೀನಲ್ಲಿ ಮಾತಾಡ್ಕೊಂಡು ಕತೆ ಹಾಕೊಂಡು ನಿಂತ್ಕೊಂಡ್ರೆ ಆಗುದ? ಎಲ್ಲಕ್ಕೂ ಯವ್ವ ಅಪ್ಪನೇ ಕೇಳ್ಕೊಂಡು ಜವಾಬ್ದಾರಿ ಬೇಕು. ನೀನು ಕಲ್ತಿಲ್ಲ, ಇನ್ನೇನು ಮಾಡೋಕ್ಕಾಗದು? ಇನ್ನೇನು ಮಾಡೋಕ್ಕಾಗಿಲ್ಲ. ನೋಡಿ ಏನು ಬೇಕೋ ಮಾಡ್ಕೊಳ್ಳಿ.
ಅಯ್ಯೋ ಬಿಡಪ್ಪ, ನೀನು ಎಷ್ಟು ಹೇಳಿದ್ರು ಅಷ್ಟೇ ಕತೆ. ಆ ಬಡ್ಡಿ ಎದ್ದನ್ ಜೊತೆಗೆ ಹಾಡಿ ಹಾಡಿ ನಮಗೆ ಸಾಕಾಗಿ ರೋಸ್ ಹೋಗ್ಬಿಟ್ಟದೆ. ಏನು ಮಾಡೋದು ಅಂತ ಗೊತ್ತಾಯ್ತಿಲ್ಲ. ಬಡ್ಡಿ ಐದ ಹೇಳಿದ ಮಾತು ಕೇಳಕ್ಕಿಲ್ಲ ಕಣಪ್ಪ, ಹೇಳಿದ ಮಾತು ಕೇಳಕ್ಕಿಲ್ಲ. ಅವ್ನ ಜೊತೆಗೆ ಹಾಡಿ ಹಾಡಿ ಸಾಕಾಯ್ತದೆ. ಅದಕ್ಕೆ ನಾವೇ ಸುಮ್ಮನೆ ಆಗ್ಬಿಟ್ಟಿವಿ. ಅವ್ನ ಜೊತೆಗೆ ಆಡಕ್ಕಾಯ್ತಿಲ್ಲ, ಏನಾರು ಮಾಡ್ಕೊಂಡು ಹೋಗ್ಲಿ, ಅವ್ನ ಹಣೆ ಬರ ಇದ್ದಂಗಾಗ್ಲಿ ಅಂದ್ಬಿಟ್ಟು ಸುಮ್ಮನೆ ಅದು ಓದು ಓದು ಅಂತ ಬಿಡ್ಕೊಂಡು PUCನ 4 ಸಲ ಫೇಲ್ ಆದ ಕಣಪ್ಪ. ಕಟ್ಟಿ ಕಟ್ಟಿ 1,000 1,000 ಕಟ್ಟಿ ಕಟ್ಟಿ ಎಕ್ಸಾಮು ಕಳಿಸ್ದು, ಏನೂ ಆಗಿಲ್ಲ. ಈತಗಿ ನೆಟ್ಟು ಓದ್ನೂ ಇಲ್ಲ, ಈತಗಿ ಹೊಲ್ದಲ್ಲಿ ಕೆಲಸನೂ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲ, ಹೊಟ್ಟೆ ಮುಗ್ದು ಸಾಯಿಸ್ತಾನೆ. ಇಷ್ಟು ವಯಸ್ಸಾಗಿದ್ರು ನಮಗೆ ಬಿಡ್ಕೋಬೇಕಾ?
ಇನ್ನೇನು ಮಾಡೋಕ್ಕಾಗದು ಬಿಡೋಣ, ಇನ್ನೇನು ಮಾಡೋಕ್ಕಾಗದು? ಏನು ಮಾಡೋಕ್ಕಾಗಿಲ್ಲ. ಒಬ್ಬ ಮಗ ಒಬ್ಬ ಮಗ ಅಂತ ನೀವು ಆಸೆಗೆ ಸಾಕ್ಬಿಟ್ಟಿದ್ದೀರಿ. ಕಷ್ಟ ಸುಖ ಗೊತ್ತಾಯ್ಕಿಲ್ಲ ಬಿಡಿ, ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನೇನಣ್ಣ?
ಸರಿ ಕಣಪ್ಪ, ಬರ್ತೀನಿ ಮತ್ತೆ.
ಏ ಇರೋಣ, ಹೂವನುವೆ ಅಮ್ಮನೂ ಯಾರು ಊಟ್ಕಿಟ್ಟ ತತ್ತಾರೆ, ಒಮ್ಮೆ ಉಣ್ಕೊ ಹೋಗುವೆ.
ಇಲ್ಲ ಕಣಪ್ಪ, ಮದ್ಗಿದ್ದ ಜೊತೆ ನಾನು ಉಣ್ಣಕ್ಕಿಲ್ಲ ಕತೆ, ಬೇಡ, ಬರ್ತೀನಿ.
ಮುಂದುವರಿಯುವುದು. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.